ತಂಗಿ ಸಾಕ್ಷಿ, ಬಾರಮ್ಮ ಹೊರಗಡೆ. ನೋಡಮ್ಮ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಮನೆಯಲ್ಲಿ ಮುನಿರಾಜ್ ಬೇರೆ ಇಲ್ಲ. ನಿಮ್ಮ ಭಾವನವರು ಊರು ಸಾಬ್ರಿ ಅಂತ ಹೋದ್ರೆ ಬೇಗ ಮನೆ ಕಡೆ ಬರುವುದಿಲ್ಲ. ಅದಕ್ಕೆ ನೀನು ಮನೆ ಕಡೆ ಜೋಪಾನ.
ಆಯ್ತು ಅಕ್ಕ, ನೀವು ನಿಶ್ಚಿಂತೆಯಿಂದ ದೇವ್ರಿಗೆ ಹೋಗಿ ಬನ್ನಿ. ಹೋಗು ಹೋಗು, ದೇವರಿಗೆ ಹೋಗಿ ಅದೇನು ಬೇಡ್ಕೊಳ್ತೀಯೋ ಬೇಡ್ಕೋ. ಈ ಮನೆಯನ್ನ ಸರ್ವನಾಶ ಮಾಡಲು ಈ ಮನೆಯಲ್ಲೇ ಕಾಲಿಟ್ಟಿರೋ ಸರ್ಪೇಶನ ತಂಗಿ ಸಾಕ್ಷಿ ನಾನಿಲ್ಲಿರುವಾಗ ನಿಮ್ಮನ್ನ ಅದ್ಯಾರು ಕಾಪಾಡ್ತಾರೋ ಅಂತ ನಾನು ನೋಡಿ ಬಿಡ್ತೀನಿ. ಹಲೋ ಅಣ್ಣ, ಹೇಳಣ್ಣ, ನೀನು ಈಗ ಕಾಲ್ ಮಾಡ್ತೀಯಾ? ನೀನು ಆರೋಗ್ಯವಾಗಿದ್ದೀಯಾ ತಾನೇ?
ತಂಗಿ ಸಾಕ್ಷಿ, ನಾನು ಆರೋಗ್ಯದ್ರಮ್ಮ ತಂಗಿ. ಆದ್ರೆ
ಆದ್ರೆ ಆದ್ರೆ ಅಂತ ಮಾತನ್ನ ಅರ್ಧಕ್ಕೆ ನಿಲ್ಲಿಸ್ದೆ. ಅದ್ಯಾವ ಮಾತು ಹೇಳಿಲ್ಲ? ನನ್ನ ಮುಂದೆ ಹೇಳಲಾರ್ದಂಥದ್ದೇನಾದ್ರೂ ಇದ್ರೆ ಬೇಡ ಬಿಡು.
ಈ ನನ್ನ ತಂಗಿ ಮುಂದೆ ನನ್ನದೇನು ಮುಚ್ಚುಮರಿಯಿಲ್ಲ ತಂಗಿ. ಆದ್ರೆ ಈ ಮಾತು ನಮ್ಮಲ್ಲಿ ಇರಬೇಕು, ಮೂರನೇ ವ್ಯಕ್ತಿಗೆ ಎಂದೂ ಗೊತ್ತಾಗ್ಬಾರ್ದಮ್ಮ.
ಆಗ್ಲೇ ಅಣ್ಣ, ನಿನ್ನಿಷ್ಟದಂತೆ ಆಗ್ಲಿ. ನಾನಿದನ್ನ ಗುಪ್ತವಾಗೇ ಇಡ್ತೀನಿ. ಹೇಳಿಲ್ಲ?
ಏನಿಲ್ಲ, ನಿನ್ನ ನೋಡ್ಬೇಕೆಂದು ನಿನ್ನ ಮನೆಗೆ ಬಂದಿದ್ದೆ. ಆದ್ರೆ ಮಡಿಯಲ್ಲಿ ನೀನು ಇರಲಿಲ್ಲ. ಮಡಿಯಲ್ಲಿ ಆ ನಕ್ಷತ್ರ ಒಬ್ಬಳೇ ಇದ್ದಳು. ನನಗೆ ಅದೇನು ಮಾಡಿದಳು ಗೊತ್ತಿಲ್ಲ ತಂಗಿ. ನನ್ನ ಕೈಲಿದ್ದ ಆಸ್ತಿ ಪತ್ರನ ಕಳಿಸಿದುಕೊಂಡು ಹರಿದು ಹಾಕಿಬಿಟ್ಲು. ಈಗ ಕೋರ್ಟ್ ಕೇಳಿದರೆ ಯಾವ ಸಾಕ್ಷಿ ನನ್ನ ಹತ್ರ ಉಳಿದಿಲ್ಲ ತಂಗಿ, ಉಳಿದಿಲ್ಲ. ಹೇಗಾದರೂ ಮಾಡಿ ಆ ಕಾಂತರಾಜನ ಮನೆಯಿಂದ ಹೊರಗಟ್ಟಬೇಕು. ಈ ಕೆಲಸ ನೀನು ಮಾಡಿದ್ರೆ ಮಾತ್ರ ನನ್ನ ಮನಸ್ಸಿಗೆ ನೆಮ್ಮದಿ ತಂಗಿ, ನೆಮ್ಮದಿ.
ಆ ಕೆಲಸ ನಾಳೆ ಅಲ್ಲಣ್ಣ, ಈಗ್ಲೇ ಈಗ್ಲೇ ಮಾಡ್ತೀನಿ. ಓ, ಯಾರೋ ಬಂದ್ರು ಅಂತ ಕಾಣುತ್ತೆ, ಫೋನ್ ಇಡಲ್ಲ. ಇವರು ಬೇರೆ ಮನೆಯಲ್ಲಿಲ್ಲ. ಎಳೆ ಹೋದರದ ಹೆಣ್ಣೆ, ನನ್ನನ್ನ ವಂಚಿಸಿ ಕಾಗದ ಪತ್ರಗಳನ್ನ ಕಿತ್ತುಕೊಂಡಿಯೋ? ಇವತ್ತು ಮನೆಗೆ ಬಾರೆ. ಇವತ್ತು ಈ ಮನೆಯಲ್ಲಿ ನೀವಿರ್ಬೇಕು, ಇಲ್ಲ ನಾನು ನನ್ನ ಗಂಡ ಇರ್ಬೇಕು. ಹಾಗ ಮಾಡ್ಲಿಲ್ಲ ನಾನು ಸಾಕ್ಷಿನೇ ಅಲ್ಲ ಕಣೆ. ಹಾ!
ನಾನು ಸಾಕ್ಷಿನೇ ಅಲ್ಲ. ಇವರು ಬೇರೆ ಮನೆಯಲ್ಲಿಲ್ಲ, ನಕ್ಷತ್ರ ಬೇರೆ ದೇವರಿಗೆ ಹೋಗಿದ್ದಾಳೆ. ಇಂಥ ಹೊತ್ತಿನಲ್ಲಿ ಈ ಕಾಂತರಾಜು ಏನಾದ್ರೂ ಮನೆಗೆ ಬಂದ್ರೆ ಏನ್ ಮಾಡ್ತೀನಿ ಅಂತ ನೋಡ್ತಾ ಇರಿ.
ನಕ್ಷತ್ರ, ಲೇ ನಕ್ಷತ್ರ, ಯಾರಿದ್ರ ಕಣೆ ಮನೆಯಲ್ಲಿ?
ಹುಡುಕುವ ಬಳ್ಳಿ ಕಾಲಿಗೆ ತೊಡಕಾಯ್ತು ಎನ್ನುವಂತೆ ನನ್ನ ಮೊದಲ ಬೇಟೆ ಬಂದೇ ಬಿಟ್ಟ. ಬನ್ನಿ ಮಾವ. ಅಕ್ಕ ಹೊರಗಡೆ ಹೋದರು, ಅವರು ಊರ್ ಕಡೆ ಹೋದವರು ಇನ್ನೂ ಬಂದೇ ಇಲ್ಲ. ಮನೆಯಲ್ಲಿ ನನ್ನೊಬ್ಬಳಿಗೆ ಇದ್ದು ತುಂಬಾ ಬೇಸರ ಆಗ್ತಾ ಇತ್ತು. ಸದ್ಯ ನೀವಾದ್ರೂ ಬಂದ್ರಲ್ಲ, ಅಷ್ಟು ಸಾಕ್ ಬಿಡಿ.
ಏನು, ನಕ್ಷತ್ರ ದೇವಸ್ಥಾನಕ್ಕೆ ಹೋದವಳು ಇನ್ನೂ ಬಂದಿಲ್ಲವೇ? ಈ ನನ್ನ ತಮ್ಮ ಮುನ್ರಾಜ್ಗಂತೂ ಹೊಸದಾದ ಮದುವೆಯಾದ ಹೆಂಡತಿಯನ್ನು ಒಬ್ಬಂಟಿಯಾಗಿ ಬೆಟ್ಟು ಹೊರಡಲು ಅವನಿಗೆ ಬುದ್ಧಿಯೇನೇ ಇಲ್ಲ. ಹಾ, ಆ ಥರ ಆಯಿತು. ಸ್ವಲ್ಪ ಬಾಯಾರಾಗಿದೆ ತಂಗಿ, ನೀರು ತೆಗೆದುಕೊಂಡು ಬಾರಮ್ಮ.
ಸರಿ, ನೀವ್ ಹೇಗೆ ನೋಡ್ಕೋತಾ ಇದ್ರಿ ಅಕ್ಕನ್ನ? ನೀರ್ ತಾನೇ, ಈಗ ಹೋಗ್ತಾ ಇರ್ತೀನಿ ಮಾವ. ಮಾವ, ನೀರು ತುಂಬಾ ತಂಪಾಗಿವೆ.
ಇವಳು ತನ್ನ ಕೈ ಸೋರುವುದನ್ನು ನೋಡಿದರೆ ನನ್ನ ತಮ್ಮ ಏನಾದರೂ ನೀತಿಗೆಟ್ಟವಳನ್ನ ಮದುವೆ ಮಾಡಿಕೊಂಡು ಬಂದು ನನ್ನ ಮನೆಯ ಬಚ್ಚಲ ತುಳಿದಿದ್ದಾನೋ ಎಂಬುವ ನನ್ನ ಸಂಶಯ ಮೂಡುತ್ತಿದೆ. ಅಯ್ಯೋ ದೇವರೇ!
ನೀರು ಚೆನ್ನಾಗಿವೆ, ಆದ್ರೆ
ನೀರು ಚೆನ್ನಾಗಿದೆ, ಆದರೆ ಎನ್ನುವ ಈ ಅಪಸ್ವರದ ಮಾತು ಯಾಕಮ್ಮ ಸಾಕ್ಷಿ?
ಅಪಸ್ವರ ಅಲ್ಲ ಮಾವ, ಸಂಗೀತ ಸ್ವರ. ಮಾವ, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಿಜ ಹೇಳಬೇಕು ಅಂದ್ರೆ ನಿಮ್ಮ ಮೇಲೆ ನನ್ನ ಪ್ರೇಮಾಂಕುರವಾಗಿದೆ. ಬಾ ಮಾವ, ನನ್ನ ಆಸೆಯನ್ನ
ಸಾಕ್ಷಿ, ನೀನು ನನ್ನ ತಮ್ಮನ ಹೆಂಡತಿ, ನಿನಗೇನು ತಲೆಗೆಲೆ ಕೆಟ್ಟಿದ್ಯಾ? ನೀನು ನಮ್ಮ ಮನೆಯನ್ನು ಬೆಳಕಬೇಕಾದ ನಂದಾದೀಪ, ನಿನಗಿದೆಲ್ಲ ಸರಿಯಲ್ಲ. ಅಷ್ಟೇ ಅಲ್ಲದೆ ಈ ಮನೆಗೆ ಬಂದ ಭಾಗ್ಯಲಕ್ಷ್ಮಿ ಅಮ್ಮ ನೀನು, ಇದೆಲ್ಲ ಸರಿಯಲ್ಲಮ್ಮ ಸಾಕ್ಷಿ, ಇದೆಲ್ಲ ಸರಿಯಲ್ಲ.
ನಾನು ಮಾಡುವುದು ತಪ್ಪು, ಆದ್ರೆ ಆ ನಿನ್ನ ತಮ್ಮ ಅವನು ಮಾಡೋದು ಸರಿಯೇ?
ಸಾಕ್ಷಿ, ನನ್ನ ತಮ್ಮ ಏನ್ ಮಾಡ್ತಾನೆ? ನಿನಗೇನ್ ಅರ್ಧ ಮಾಡ್ತಾನೆ? ನಿನಗೇನ್ ಕಡಿಮೆ ಮಾಡಿದ ಅಂತ ಹೇಳು.
ನಿನ್ನ ತಮ್ಮ ನನ್ನ ಮದುವೆಯಾಗಿ 3 ತಿಂಗಳಾದ್ರು ನನ್ನ ದೇಹ ತಣಿಸದ ಷಂಡಾವನು.
ಮುಚ್ಚು ಬಾಯಿ ಹುಚ್ಚು ಹೆಣ್ಣೆ. ನನ್ನ ತಮ್ಮ ಷಂಡ ಅಂತ ಗೊತ್ತಿದ್ರು ಅವನನ್ನೇಕೆ ಮದುವೆ ಆದೆ? ಅಷ್ಟಕ್ಕೂ ಅವನು ಷಂಡ ಅಂತ ಗೊತ್ತಿದ್ದರೆ ನಿನ್ನನ್ನು ಏಕೆ ಒಪ್ಪಿ ಅವನ ಮದುವೆ ಆಗ್ತಿದ್ದ?
ಅವನು ನನ್ನ ಒಪ್ಪಿದ್ದು ನನ್ನ ಬಲವಂತಕ್ಕಾಗಿಯೇ ವಿನಃ ಮನಸಾರೆ ಅಲ್ಲ.
ಮನಸಾರೆ ಹೋಗದಿದ್ದರೆ ಅವನನ್ನಕ್ಕೆ ಒತ್ತಾಯ ಮಾಡಿದೆ? ಯಾವುದಾದರೂ ಪರಪುರುಷನೊಂದಿಗೆ ಹೋಗಿ ಚಕ್ಕಂದ ಆಡಿ ನಿನ್ನ ಕಾಮದವನ್ನು ತೀರ್ಸಿಕೊಳ್ಳಬಹುದಲ್ವೇ?
ಮಾವ, ನಿನ್ನ ತಮ್ಮ ನನ್ನ ಕಾಮ ತೃಷೆಯನ್ನ ನೀಗಿಸ್ತಿದ್ರೆ ನಾನು ಹಾಗೆ ಮಾಡಬೇಕೆಂದಿದ್ದೇನೆ. ಈಗ ನನ್ನ ದೃಷ್ಟಿಯಲ್ಲಿ ನೀನು ವಿಟ ಪುರುಷನೇ. ಬಾ ಮಾವ, ನನ್ನ ಆಸೆಯನ್ನ ತೀರಿಸು, ನನ್ನ ಮೈ ಮನಗಳನ್ನ ಪುಳಕಗೊಳಿಸು, ನನ್ನ ಮನಸ್ಸನ್ನ ಅರಳುವಂತೆ ಮಾಡು. ಬಾ ಮಾವ, ಬಾ.
ಮುಚ್ಚು ಬಾಯಿ, ಕಾಮನೆತ್ತಿರದ ಹುಚ್ಚು ಹೆಣ್ಣೆ. ಮದುವೆಯಾದಾಗಿಂತ ನನ್ನ ಹೆಂಡತಿಯನ್ನು ಬಿಟ್ಟು ಯಾವ ಪರಸ್ತ್ರೀ ಹೆಣ್ಣನ್ನು ಕೂಡ ಕಣ್ಣೆತ್ತಿ ನೋಡಿಲ್ಲ. ಅಂತದರಲ್ಲಿ ನನ್ನನ್ನು ವಿಟಪುರುಷನಿಗೆ ಹೋಲಿಸ್ತೀಯಾ? ನಿನ್ನನ್ನು ನಿನಗೆ ಅದೇ ಬೇಕಾದರೆ ಹೋಗು, ಯಾವುದಾದ್ರು ಪರಪುರುಷನೊಂದಿಗೆ ಹೊರಟೋಗು.
ಹೌದು ಹೌದು ಹೌದು, ನಾನು ಆದರದ ಹೆಣ್ಣೆ. ಆದ್ರೆ ನೀನು ಮಾತ್ರ ಗರತಿಯ ಗಂಡ. ಅವಳ ವಿಷಯ ನಿನಗೇನೋ ಗೊತ್ತು?
ಏನು, ಸತಿ ಸಾವಿತ್ರಿ ಅಂತಿರುವ ನನ್ನ ಹೆಂಡತಿಯ ಬಗ್ಗೆ ನಿನಗೆ ಗೊತ್ತಾ?
ಹೇಳು, ಅದೇನಂತ ಹೇಳು ನನ್ನ ಹೆಂಡತಿ ಬಗ್ಗೆ.
ನೀನಿಲ್ಲದ ಸಮಯದಲ್ಲಿ ಅವರಿಬ್ರು ಚಕ್ಕಂದ ಆಡ್ತಾರೆ. ನೀನಿದ್ದಾಗ ಅಕ್ಕ ತಮ್ಮ ಅಂತ ನಟನೆ ಮಾಡೋದನ್ನ ನಾನೇ ನಾನೇ ನನ್ನ ಕಣ್ಣಾರೆ ನೋಡಿದ್ದೇನೆ. ಹೇಗಿದ್ದಾಗ ಮದುವೆಯಾಗಿ 3 ತಿಂಗಳಾದ್ರೂ ನನ್ನ ಸನಿಹ ಬರಗೊಡ್ತಾ ಇಲ್ಲ ನಿನ್ನ ಹೆಂಡತಿ. ಅಂದಮೇಲೆ ನಾನು ನಿನ್ನ ಬೈಸೋದ್ರಲ್ಲಿ ತಪ್ಪೇನಿದೆ?
ಮುಚ್ಚು ಬಾಯಿ! ಕಾಮನೆತ್ತಿಗಿರದ ಹುಚ್ಚು ನಾಯಿ ನೀನು. ಸತಿ ಸಾವಿತ್ರಿ ಅಂತ ನನ್ನ ಹೆಂಡತಿಗೆ ನೀನು ಕೆಡುವುದಲ್ಲದೆ ನನ್ನ ಹೆಂಡತಿಗೆ ಆದರದ ಪಟ್ಟವನ್ನು ಹೊರ್ತೀಯ? ನಿನ್ನನ್ನ ಸುಮ್ಮನೆ ಬಿಡಬಾರ್ದು.
ನಿಲ್ಲಲ್ಲ, ನಿನ್ನ ಹುಚ್ಚಾಟವನ್ನು ಮನೆಯಲ್ಲಿ ಯಾರಿಲ್ಲ ಅಂತ ನೋಡಿ ತಮ್ಮನ ಹೆಂಡತಿ ಜೊತೆನೆ ನಾಚಿಕೆ ಆಗಲ್ಲವೇ ನಿನ್ನ ಹೇಚೆ ಜನ್ಮಕ್ಕೆ?
ಅಯ್ಯೋ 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 ರೀ, ನೀವು ಸರಿಯಾದ ಸಮಯಕ್ಕೆ ಬಂದ್ರಿ. ನೀವು ಬರೋದು ಸ್ವಲ್ಪ ತಡವಾಗಿದ್ರಿ ನನ್ನ ಮಾನವನ್ನೇ ಹಾಳು ಮಾಡ್ತಾ ಇದ್ದಾರೆ. ಈ ನಿಮ್ಮಣ್ಣನ ಭಗವಾಮುಖ ವ್ಯಾಘ್ರ ಸಮಾಜದಲ್ಲಿ ಸತ್ಯಾನಿ ಅಂತ ಸೋಗು ಹಾಕಿಕೊಂಡು ಮನೆಯಲ್ಲಿ ಗೋಮುಖ ವ್ಯಾಘ್ರನಂತೆ ವರ್ತಿಸಿದ್ದು ಈ ನಿಮ್ಮಣ್ಣನ ಗುಣ ಈಗ್ಲಾದ್ರೂ ಅರ್ಥವಾಯ್ತೇನ್ರಿ? ನಾಡೊಂದು ಕ್ಷಣ, ನಾಡೊಂದು ಕ್ಷಣ ಈ ಮನೆಯಲ್ಲಿ ಇರಲ್ಲ ರೀ. ಅವತ್ತೇ ವಿಷ ಸೇವಿಸಿ ಸಾಯ್ಬೇಕಾಗಿತ್ತು. ನೀವು ನನ್ನನ್ನ ಬದುಕಿಸಿ ತಪ್ಪು ಮಾಡ್ಬಿಟ್ರಿ.
ತಮ್ಮ, ಇದೆಲ್ಲ ಸುಳ್ಳು. ನಿನ್ನ ಹೆಂಡತಿ ನನ್ನ ತಂಗಿ ಸಮಾನ ತಮ್ಮ. ತಮ್ಮ, ಚಿಕ್ಕ ಹುಡುಗಿಯಾಗಿದ್ದಾಗಿಂದ ನಿನ್ನ ಕೈ ತುತ್ತ ಮಾಡಿ ಬಿಡ್ತೀರೋ ತಮ್ಮ. ತಮ್ಮ, ನಿನ್ನೆಲ್ಲ ಈಗ ಮಾಡಕ್ ಸಾಧ್ಯನೋ ತಮ್ಮ? ನಾನು ಮನೆಗೆ ಬಂದಾಗ ನಕ್ಷತ್ರ ಕರೆದಾಗ ಮನೆಯಲ್ಲಿ ಯಾರೂ ಇಲ್ಲ ಎಂದು ಹೇಳಿದು ನಿನ್ನ ಹೆಂಡತಿ. ಅಷ್ಟರಲ್ಲಿ ನನ್ನನ್ನು ಕೆಟ್ಟ ಕೆಲಸಕ್ಕೆ ಕರೆದಳು. ಅದಕ್ಕೆ ನಾನು ಒಪ್ಪದಿದ್ದಾಗ ನನ್ನ ಕೈ ಹಿಡಿದು ಎಳೆದಾಡಿದಳು. ಅಷ್ಟರಲ್ಲಿ ನೀನು ಬಂದೆ ಅದನ್ನ ಕೆಟ್ಟ ಅಪವಾದ ಎಂದು ಹೇಳ್ತಿದ್ದಾಳೆ ನಿನ್ನ ಹೆಂಡತಿ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡಿದ್ರೇನ್ರಿ ನಿಮ್ಮಣ್ಣನ ಕಪಟ ನಾಟಕವನ್ನು? ನೀವೇ ಬಂದು ನನ್ನನ್ನ ಬಲಾತ್ಕರಿಸಲು ಪ್ರಯತ್ನಿಸುವುದನ್ನ ಕಣ್ಣಾರೆ ನೋಡಿದ್ರಿ ತಾನೇ? ಮತ್ತೆ ಹೇಳ್ರಿ ನಿಮ್ಮ ಮುನ್ನನಿಗೆ.
ಅಯ್ಯೋ ಇದೆ.
ನಿನ್ನ ಅಂಗೈಯಲ್ಲಿ ಕಾಣುವ ಕಣ್ಣಿಗೆ ಕನ್ನಡಿ ಬೇಕೇನಲ್ಲ? ನೀನೆಂತ ಸಮರ್ಥನೆಂದು ನಾನು ನನ್ನ ಕಣ್ಣಾರೆ ನೋಡಿದ್ದೇನೆ. ಹೋಗೋ.
ತಮ್ಮ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಿದ್ದೆ ಅಂದಾರೋ ಇದ್ದರೆ ಹಿರಿಯರು. ತಮ್ಮ, ತಂದೆ ತಾಯಿ ಎದುರು ತೀರಿ ಹೋದ ಮೇಲೆ ನಿನ್ನನ್ನು ಜೋಪಾನ ಮಾಡಿದ ನಿನಗೆ ಈ ರೀತಿ ನಿನ್ನನ್ನ ಮಾಡಲು ಸಾಧ್ಯ ಇಲ್ಲ.
ಆಹಾ! ಹಾಗೆ ಜೋಪಾನ ಮಾಡಿದ ಪ್ರತಿಫಲವನ್ನ ಈ ರೀತಿ ತೀರಿಸ್ಕೊಳ್ತಾ ಇದ್ದಾನೆ ನಿಮ್ಮಣ್ಣ.
ಛೇ! ನನಗೆ ನಿನ್ನ ಮುಖ ನೋಡಲು ನಾಚಿಕೆ ಆಗುತ್ತೆ. ಅನ್ನ ಪದಕ್ಕೆ ಬೆಂಕಿ ಹಚ್ಚಿದಲೋ ಮಗನೇ. ಸಾಕ್ಷಿ, ಇನ್ನು ಒಂದು ಕ್ಷಣ ಈ ಮನೆಯಲ್ಲಿ ಇರುವುದು ಒಳ್ಳೆಯದಲ್ಲ. ನಮ್ಮ ಪಾಲಿನ ಭಾಗವನ್ನು ನಮಗೆ ಕೊಟ್ಟು ಬಿಡು.
ತಮ್ಮ, ಒಡ ಹುಟ್ಟಿದ ಈ ನಿನ್ನ ಅಣ್ಣನ ಮುಖವನ್ನು ನೋಡಿದಂತಾಗುತ್ತೋ ನಿನ್ನ ಗುಣ. ತಮ್ಮ, ದಯವಿಟ್ಟು ಮನೆ ಒಡೆಯುವ ಮಾತು ಮಾತ್ರ ಮಾತಾಡಬೇಡ. ಬೆಳಗ್ಗೆ ಹರಿಯೋದ್ರ ಒಳಗಾಗಿ ಊರಿನಲ್ಲಿ ನ್ಯಾಯ ಪಂಚಾಯತಿ ಮಾಡುವ ಈ ನಿನ್ನ ಅಣ್ಣ ಮನೆ ಒಡೆದರೆ ಬೆಳಗ್ಗೆ ಮುಖ ಹೇಗೆ ತೋರಿಸಲು? ತಮ್ಮ, ಬೇಡ, ನನ್ನ ಕೈ ಮುಗಿದು ಬೇಡ್ಕೊಡ್ತೀನಿ, ಮನೆ ವಿಷಯ ಮಾತಾಡಬೇಡ.
ಛೇ, ನೀನು ಇಷ್ಟೊಂದು ಹೀನ ಕೆಲಸಕ್ಕೆ ಈತೆ ಎಂದು ನಾನು ತಿರಲಿಲ್ಲ. ಕೊಟ್ಟು ಬಿಡು ನಮ್ಮ ಭಾಗವನ್ನು.
ತಮ್ಮ, ತಮ್ಮ, ಮೋಹದ ಹೆಂಡತಿಯ ಮಾತನ್ನು ಕೇಳಿ ಕಲ್ಲು ಮಾಡಿಬಿಟ್ಟೇನಪ್ಪ ನಿನ್ನ ಮನಸ್ಸನ್ನ. ತಮ್ಮ, ಈ ನಿನ್ನ ಅಣ್ಣನ ಗುಣವನ್ನು ಅಳಿಯಲಾರದೆ ನನ್ನ ಹೆಂಡತಿಯ ಮಾತನ್ನು ಕೇಳಿ ನಿನ್ನಣ್ಣನನ್ನು ಮರೆಯುವಾಗ ಆಯ್ತು ತಮ್ಮ.
ಏನಾಗುತ್ತೆ? ಹಾ, ಏನಾಗತ್ತೆ? ನೀನೊಂದು ಎರಡು ಮುಖದ ಗಂಡ ಬೇರುಂಡ ಅಂತ ಇಡೀ ಊರಿಗೆ ಗೊತ್ತಾಗತ್ತೆ ಅನ್ನೋ ಭಯ.
ಇಲ್ಲ.
ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಮನಸ, ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಮನಸ.
ತಮ್ಮ.
ಏನ್ರಿ?